ಕೇಳಿಸುವುದಿಲ್ಲ. ಅವರಿಗೊಂದು ನಮ್ಮಿಂದಾದ ಈ ಲವ ಬಂಗೇರವರು ಮಾಡುವ ಹಾಗೂ ಇವತ್ತು ಪತ್ರಿಕಾ ಸಂಘದವರು ಒಟ್ಟಾಗಿ ಒಂದು ಮಾಡುವ ಒಂದು ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ನಾನು ಮೊದಲನಾಗಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇವತ್ತು ನಾವು ಮಾಡುವ ಕೆಲಸ ಒಂದು ಚಿಕ್ಕದಾಗಿರ್ಬೋದು, ನಮ್ಮ ಜೊತೆಗೆ ಸೇರಿದ್ದು ಲವ ಬಂಗೇರ ಮತ್ತು ಡಾಕ್ಟ್ರು ಹಾಗೂ ಧರ್ಮದರ್ಶಿಗಳು ಹಾಗೂ ಪತ್ರಿಕಾ ಮಾಧ್ಯಮ. ಯಾಕೆಂದರೆ ಪತ್ರಿಕಾ ಮಾಧ್ಯಮ ಅಂದರೆ ಇವತ್ತು ನಾವೆಲ್ಲ ಒಂದು ಎಲೆಮೆರೆ ಕಾಯಿ ಥರ ಇದ್ದವರು ಇವತ್ತು ಈ ಮಟ್ಟಕ್ಕೆ ತರಬೇಕಾದ್ರೆ ಇದರಲ್ಲಿ ತುಂಬ ಸಹಕಾರ ಮತ್ತು ಪ್ರೋತ್ಸಾಹ ಮತ್ತು ಆಶೀರ್ವಾದ ಇದ್ದದ್ದು ಪತ್ರಿಕಾ ಮಾಧ್ಯಮದವರಿಂದ. ಯಾಕೆಂದರೆ ನಾವು ಒಂದು ಎಲೆಮರೆ ಕಾಯಿ ಥರ ಇದ್ದೀವಿ. ಇವತ್ತು ಅವರಿಗೆ ಯಾವತ್ತಿದ್ರೂ ನಾನು ಋಣಿಯಾಗಿರ್ತೇನೆ. ಇವತ್ತು ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ಕೈ ಚಾಚಿದ ಇವರು ಯಾರಂದರೆ ಪತ್ರಿಕಾ ಮಾಧ್ಯಮ. ಇವತ್ತು ನಮಗೆ ಇವತ್ತು ಒಂದು ಎಲ್ರಿಗೆ ಕಿವಿಯ ಒಂದು ತಪಾಸಣೆಗೆ ತುಂಬ ಸಹಕರಿಸಿದ್ದಾರೆ. ಲವ ಬಂಗೇರವರು ಒಂದು ಮಾತಿಗೆ ಹೇಳಿದ್ದಕ್ಕೆ ಖಂಡಿತವಾಗಿಯೂ ಎಲ್ಲರೂ ಬಂದಿದ್ದಾರೆ. ಯಾಕೆಂದರೆ ಇವತ್ತು ಯಾರಿಗೆ ಒಂದು ಕಿವಿಯ ಒಂದು ಸಮಸ್ಯೆ ಇದೆ, ನಮ್ಮಲ್ಲಾದ ಒಂದು ಸಹಾಯವನ್ನು ಖಂಡಿತವಾಗಿ ಮಾಡ್ತೇವೆ. ಅದೇ ನಮ್ಮ ಜೊತೆಗೆ ಇವತ್ತು ಲವ ಬಂಗೇರ ಹಾಗೂ ಡಾಕ್ಟರ್ ಆಗಿ ಧರ್ಮದರ್ಶಿಗಳು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಆದಷ್ಟು ಎಲ್ಲರೂ ಸಹ ಒಂದು ಸಹಕರಿಸ್ಕೊಳ್ಳಿ ಅಂತ ಒಂದು ಪ್ರಯೋಜನ ಪಡ್ಕೊಳ್ಳಿ. ಆದಷ್ಟು ನಮ್ಮ ಕೈಯಲ್ಲಾದ ಕೆಲಸವನ್ನು ನಾವು ಖಂಡಿತವಾಗಿ ಮಾಡ್ತೇವೆ. ಇನ್ನಷ್ಟು ನಿಮ್ಮ ಎಲ್ಲ ಆಶೀರ್ವಾದ ಇರಲಿ ಅಂತ ನಮ್ಮ ಟೀಮ್ ಇದೆ. ಅದರಿಂದ ನಮ್ಮ ಮೆಂಬರ್ಗಳೆಲ್ಲರೂ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರೂ ಸಹ ವಂದಿಸ್ತಾ.
ಸೇವೆಯನ್ನೇ ನೋಡ್ಬೋದು. ಎಲ್ಲರೂ ಸೇವಾ ಹಿ ಪರಮೋ ಧರ್ಮ ಅಂತ ಎಲ್ಲರೂ ಪ್ರಪಂಚದಲ್ಲಿ ಸಮಾಜದಲ್ಲಿ ಸೇವೆ ಮಾಡ್ತಾ ಇರ್ತಾರೆ. ಆದರೆ ಈಶ್ವರ ಮಲ್ಪೆಯವರು ಹಾಗಲ್ಲ. ನಾಣ್ಣುಡಿ ಹೇಳೋದು ಏನಂದರೆ live and let to live ಅಂತ. ಇವರು ಹಾಗಲ್ಲ, ನಾನು ತನ್ನ ಬದುಕನ್ನು ಪಣವಾಗಿಟ್ಟು ಇನ್ನು ಸಮಾಜದ ಆ ಆರ್ತ ಜೀವಿಯನ್ನು ಮೊದಲು ಬದುಕಬೇಕನ್ನುವ ಒಂದು ಇವರ ಒಂದು ಛಲ, ಅದನ್ನು ಈ ಸಮಾಜದಲ್ಲಿ ತೋರಿಸ್ತಾ ಇದ್ದಾರೆ. ಅದೇ ರೀತಿ ಬೇರೆ ಬೇರೆ ರೀತಿಯಲ್ಲಿ ಸಮಾಜದಲ್ಲಿ ತಮ್ಮ ಒಂದು ಅತ್ಯುತ್ತಮ ಕಾರ್ಯ ಸಾಧನೆಯಿಂದ ಒಂದೆರಡಲ್ಲ, ಇವತ್ತು ಈಗ ಹೇಳ್ತಾ ಇದ್ದಾರೆ, ಯಾವುದೋ ಒಂದು ದೇವಸ್ಥಾನದಲ್ಲಿ ಆ ಒಂದು ದೇವ ಸಾನ್ನಿಧ್ಯದ ಒಂದು ರೂಪ ಶಕ್ತಿ ಇನ್ನೂ ಅವರು ಗೊತ್ತಿಲ್ಲದೆ ನೀರಿನ ಆಳದಲ್ಲಿ ಹಾಕಿಬಿಟ್ಟಿದ್ದಾರೆ. ಅದನ್ನು ಈಗ ಹೋಗ್ತಾ ಇದ್ದೇನೆ. ಒಂದು ಸಣ್ಣ ಉದಾಹರಣೆಯನ್ನು ಹೇಳುವುದು, ಅದು ಯಾವುದೇ ಇರಲಿ, ಅದು ಜೀವಿ ಇರಲಿ ಅಥವಾ ಒಂದು ಶಕ್ತಿ ಇರಲಿ, ಎಲ್ಲದರಲ್ಲಿಯೂ ಅವರು ತನ್ನ ಸೇವೆ ಇದರಲ್ಲಿ ಏನಾಗಬೇಕನ್ನೋದನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಅವರ ಇನ್ನೂ ಹೆಚ್ಚಿನ ಒಂದು ಸಮಾಜಕ್ಕಾಗಿ ನಡೆಯುವ ಈ ಕಾರ್ಯ ಸಾಧನೆಯಲ್ಲಿ ದೇವರು ಉತ್ತರೋತ್ತರ ಪಣವಾಗಿಟ್ಟು ಊರು ಊರು ತಿರುಗಿ ಅಲ್ಲಿ ನಾಲ್ಕು ವಿಧದಿಂದ ಸುದ್ದಿಯನ್ನೆಲ್ಲ ಸಂಗ್ರಹಿಸಿ ಸಮಾಜದ ಒಂದು ಹಿತದೃಷ್ಟಿಯಿಂದ ಅವರು ಇಡೀ ತಮ್ಮ ಜೀವನವನ್ನು ಕಳೀತಾ ಇದ್ದಾರೆ. ಅವರು ಇದರ ಒಟ್ಟಿಗೆ ಸೇರಿ ನಮ್ಮ ದೇವಸ್ಥಾನದಲ್ಲಿ ಬಂದದ್ದು ತುಂಬ ಹೆಮ್ಮೆಯಾಗಿ ತೋರ್ತಾ ಇದೆ. ಅದೇ ಅವರ ಒಂದು ಆ ಕಾರ್ಯನಿರತ ಪತ್ರಕರ್ತರ ಸಂಘವು ಇನ್ನೂ ಹೆಚ್ಚಿನ ಒಂದು ಸಾಧನೆ ಮಾಡಲಿ. ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರ ಈ ಸಂಘವು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಕಾಣಲಿ. ಅದೇ ರೀತಿ.